मैंने सिर्फ आपकी कंप्लेंट, ये क्या कर रहा है भाई तू? भाई मैंने सिर्फ कंप्लेंट करी ना यार, आपकी क्या कर रहे हो यार आप ये?
ದೂರದ ಊರುಗಳಿಗೆ ಕೈಗೆಟುಕುವ ದರದಲ್ಲಿ ಆರಾಮದಾಯಕ ಹಾಗೂ ಸುರಕ್ಷಿತ ಪ್ರಯಾಣಕ್ಕಾಗಿ ರೈಲಿನಲ್ಲಿ ಜನ ಹೋಗ್ತಾರೆ. ಹಾಗೆ ಹೋಗುವಾಗ ಒಳ್ಳೆ ಊಟ ತಿಂಡಿ ಸಿಗತ್ತೆ, ಅದನ್ನ ಸವಿತಾ ಪ್ರಯಾಣದ ಖುಷಿ ಅನುಭವಿಸಬಹುದು ಅನ್ನೋ ನಿರೀಕ್ಷೆಯಲ್ಲಿರ್ತಾರೆ. ಆದ್ರೆ ರೈಲ್ನಲ್ಲಿ ಊಟ ಬಡಿಸಿ ನಿಮ್ ಹೊಟ್ಟೆ ತುಂಬಿಸ್ಬೇಕಾದವರೇ ನಿಮ್ಮನ್ನ ಅಟ್ಟಾಡಿಸಿ ಹೊಡೆಯೋಕ್ ಬಂದ್ರೆ ಏನಾಗತ್ತೆ? ಸುರಕ್ಷಿತ ಪ್ರಯಾಣಕ್ಕಾಗಿ ಹೋಗುವ ರೈಲ್ನಲ್ಲಿ ಸಿಬ್ಬಂದಿನೇ ಹಲ್ಲೆಕೋರರಾದ್ರೆ ಗತಿ ಏನು? ಈಗ ಅಂಥದ್ದೇ ಒಂದು ತೀವ್ರ ಆತಂಕಕಾರಿ ಘಟನೆ ನಡೆದಿರೋದು ವರದಿಯಾಗಿದೆ. ಊಟದ ಬೆಲೆ ಜಾಸ್ತಿ ತೆಗೆದುಕೊಳ್ಳಲಾಗ್ತಿದೆ ಅಂತ ದೂರನ್ನ ನೀಡಿದ್ದಕ್ಕೆ ರೈಲು ಪ್ರಯಾಣಿಕರೊಬ್ಬರ ಮೇಲೆ ಪ್ಯಾಂಟ್ರಿ ಸಿಬ್ಬಂದಿ ಗಂಭೀರ ಹಲ್ಲೆ ಮಾಡಿರುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಪ್ರಯಾಣಿಕರೊಬ್ಬರು ಊಟ ಆರ್ಡರ್ ಮಾಡಿದ್ರು, ಆದ್ರೆ ಊಟಕ್ಕೆ ದುಪ್ಪಟ್ಟು ದರ ವಸೂಲಿ ಮಾಡಿದಾಗ ಅವರು ಆ ಬಗ್ಗೆ ಪ್ರಶ್ನಿಸಿದ್ರು. ಅದಕ್ಕಾಗಿ ಆ ಪ್ರಯಾಣಿಕನ ಮೇಲೆ ಹಲ್ಲೆ ನಡೆಸಲಾಗಿದೆ. ಈ ಘಟನೆ ಋಷಿಕೇಶದಿಂದ ವೈಷ್ಣೋದೇವಿಗೆ ತೆರಳೋ ಹೇಮಕುಂಟ್ ಎಕ್ಸ್ಪ್ರೆಸ್ ರೈಲು ಒಂದು ನಾಲ್ಕು ಆರು ಸೊನ್ನೆ ಒಂಬತ್ತರಲ್ಲಿ ನಡೆದಿದೆ ಅಂತ ಹೇಳಲಾಗಿದೆ. ಹಲ್ಲೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ವಿಶಾಲ್ ಅನ್ನೋರು ಎಕ್ಸ್ ಖಾತೆಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿದ್ದಾರೆ. ಊಟಕ್ಕೆ ನಿಗದಿತ ದರಕ್ಕಿಂತ ದುಪ್ಪಟ್ಟು ಹಣವನ್ನ ಕೇಳಿದ್ದಕ್ಕೆ ಪ್ರಶ್ನೆ ಮಾಡಿದ್ದಲ್ಲದೆ ಅದನ್ನ ಅವರು ವಿಡಿಯೋ ಮಾಡತೊಡಗಿದ್ರು. ಮೇಲಿನ ಬರ್ತ್ನಲ್ಲಿದ್ದ ಅವರನ್ನ ಪ್ಯಾಂಟ್ರಿ ಸಿಬ್ಬಂದಿ ಕೆಳಗಿಳಿಯುವಂತೆ ಒತ್ತಾಯಿಸ್ತಾರೆ. ಹಸಿರು ಪೋಲೋ ಟಿ ಶರ್ಟ್ ಧರಿಸಿದ ಒಬ್ಬ ವ್ಯಕ್ತಿ ಹೆಚ್ಚು ಆಕ್ರಮಣಕಾರಿಯಾಗಿರುವುದು ವಿಡಿಯೋದಲ್ಲಿ ಸೆರೆಯಾಗಿದೆ. ಅವರು ಇಳಿಯೋಕೆ ನಿರಾಕರಿಸಿದಾಗ ಬರ್ತ್ಗೆ ಹತ್ತಿ ಕಾಲನ್ನ ಎಳೆಯೋಕೆ ಶುರು ಮಾಡ್ತಾರೆ. ಇತರರು ನೋಡ್ತಾ ಇದ್ದಂತೆ ಪ್ರಯಾಣಿಕರ ಮೇಲೆ ಹಲ್ಲೆ ನಡೆಯುತ್ತೆ. ಆ ಹೊತ್ತಲ್ಲಿ ದೃಶ್ಯಗಳ ರೆಕಾರ್ಡ್ ಆಗೋದು ನಿಂತು ಪ್ರಯಾಣಿಕನ ಧ್ವನಿ ಮಾತ್ರ ರೆಕಾರ್ಡ್ ಆಗಿದೆ. ನಂತರ ಆ ಪ್ರಯಾಣಿಕ ಹರಿದ ಬಟ್ಟೆಗಳನ್ನ ಮತ್ತು ಹಲ್ಲೆ ಸಮಯದಲ್ಲಿ ಉಂಟಾದ ಗಾಯವನ್ನ ತೋರಿಸ್ತಾ ವಿಡಿಯೋ ರೆಕಾರ್ಡಿಂಗ್ ಮುಂದುವರಿಸಿದ್ದಾರೆ. ಪ್ಯಾಂಟ್ರಿ ಸಿಬ್ಬಂದಿ ಕೂಡ ಸಹ ಸಿಬ್ಬಂದಿಗಳನ್ನ ಕರೆಸಿಕೊಂಡು ಮೇಲಿನ ಬರ್ತ್ನಲ್ಲಿದ್ದ ಪ್ರಯಾಣಿಕನ ಮೇಲೇರಿ ಹೊಡೆಯೋದನ್ನ ವಿಡಿಯೋದಲ್ಲಿ ನೋಡಬಹುದು. ಪ್ರಯಾಣಿಕನಿಗೆ ಗಾಯಗಳಾಗಿರುವುದು ಕೂಡ ಕಾಣಿಸುತ್ತೆ. ವಿಶಾಲ್ ಈ ವಿಡಿಯೋವನ್ನ ಯೂಟ್ಯೂಬ್ ಮತ್ತು ಎಕ್ಸ್ನಲ್ಲಿ ಹಂಚಿಕೊಂಡಿದ್ದು, ಪ್ಯಾಂಟ್ರಿ ಸಿಬ್ಬಂದಿ ರೈಲಿನಲ್ಲಿ ಹೆಚ್ಚಿನ ಶುಲ್ಕ ವಿಧಿಸುವ ಬಗ್ಗೆ ನಾನು ದೂರು ನೀಡಿದ್ದಕ್ಕೆ ನನ್ನನ್ನ ಕೊಲ್ಲೋಕೆ ಪ್ರಯತ್ನಿಸಿದ್ರು ಅಂತ ಬರ್ಕೊಂಡಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಪ್ರಯಾಣಿಕನ ಮೇಲೆ ಹಲ್ಲೆ ನಡೆಸಿದ ಸಿಬ್ಬಂದಿ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ರೈಲ್ವೆ ಇಲಾಖೆಯನ್ನ ಜನ ಒತ್ತಾಯಿಸಿದ್ದಾರೆ. ಇನ್ನೊಬ್ಬರು ಈ ರೀತಿ ಪ್ರಯಾಣಿಕರಿಂದ ಊಟಕ್ಕೆ ದುಪ್ಪಟ್ಟು ದರ ವಸೂಲಿ ಮಾಡುವುದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ವಿಡಿಯೋಗೆ ರೈಲ್ವೆ ಅಧಿಕಾರಿಗಳು ಕೂಡಲೇ ಸ್ಪಂದಿಸಿದ್ದಾರೆ. ರೈಲ್ವೆ ಸೇವಾ ತಂಡ ಉತ್ತರ ನೀಡಿದ್ದು ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಲಾಗ್ತಾ ಇದೆ. ಊಟ ಒದಗಿಸುವವರ ಮೇಲೆ ಐದು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಕಥುವಾ ಜಿಆರ್ಪಿ ಎಫ್ಐಆರ್ ದಾಖಲಿಸಿದೆ ಅಂತ ಸ್ಪಷ್ಟಪಡಿಸಿದೆ. ತನಿಖೆ ನಂತರ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ. ಪ್ರಸ್ತುತ ತನಿಖೆ ನಡೀತಿದೆ ಅಂತ ಹಿಂದೂಸ್ತಾನ್ ಟೈಮ್ಸ್ ವರದಿ ಹೇಳಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.